ಅಧಿಕಾರ ಸಂಘರ್ಷ ಅನ್ನೋದು ರಾಜ್ಯದಲ್ಲಿ ತಾರಕಕ್ಕೇರ್ತಾ ಇದ್ದಂತೆ ಹಲವರು ತಮ್ಮ ಅಭಿಪ್ರಾಯವನ್ನ ಕೂಡ ಮುಂದೆ ಇಡ್ತಾ ಇದ್ದಾರೆ. DK Shivakumar CM ಆಗಬೇಕು ಅಂತ ನಿರ್ಮಲಾನಂದ ಸ್ವಾಮೀಜಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಸ್ವಾಮೀಜಿಗಳು ಕೂಡ ತಮ್ಮ ಅಭಿಪ್ರಾಯವನ್ನ ಹೇಳ್ತಾ ಇದ್ದಾರೆ. ನಿರ್ಮಲಾನಂದ ಸ್ವಾಮೀಜಿಗಳು ಹೇಳ್ತಾ ಇರೋದು ಡಿಕೆ ಶಿವಕುಮಾರ್ಗೆ ಅಧಿಕಾರ ಸಿಗಬೇಕು, ಡಿಕೆ ಶಿವಕುಮಾರ್ಗೆ ಅಧಿಕಾರವನ್ನ ಬಿಟ್ಟುಕೊಡ್ಬೇಕು ಅಂತ ರಾಜ್ಯ ಒಕ್ಕಲಿಗ ಸಂಘ ಹೇಳ್ತಾ ಇದೆ. ಒಕ್ಕಲಿಗ ನಾಯಕ DK Shivakumar CM ಆಗಬೇಕು ಅಂತ ಸಮುದಾಯ ಕೂಡ ಒತ್ತಾಯ ಮಾಡ್ತಾ ಇದೆ. ನೇರ ನೇರ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಕೆಲ ಸ್ವಾಮೀಜಿಗಳು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯ ಕೂಡ ನೇರವಾಗಿ ಹೇಳ್ತಾ ಇದೆ, ಸಿದ್ದರಾಮಯ್ಯನವರು ಅಧಿಕಾರವನ್ನ ಬಿಟ್ಟುಕೊಡ್ಬೇಕು, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಡಿಕೆ ಶಿವಕುಮಾರ್ ಅವರ ಬೆನ್ನಿಗೆ ಸಮುದಾಯ ನಿಂತಿದೆ. ಈಗ ನಾಯಕತ್ವ ಬದಲಾವಣೆಯ ಕಿಚ್ಚಿಗೆ ತುಪ್ಪ ಸುರಿದಂತಾಗಿದೆ ಸಾಲು ಸಾಲು ಇಂತಹ ಹೇಳಿಕೆಗಳು. ನಿರ್ಮಲಾನಂದ ಶ್ರೀ ಹೇಳಿಕೆ ಕೊಟ್ಟಿರೋದು DK Shivakumar CM ಆಗಬೇಕು, ಅವರಿಗೆ ಅಧಿಕಾರವನ್ನ ಬಿಟ್ಟುಕೊಡಬೇಕು ಅಂತ. ಒಕ್ಕಲಿಗ ಸಮುದಾಯ ಕೂಡ ಒತ್ತಾಯವನ್ನ ಮಾಡ್ತಾ ಇದೆ. ಸಿಎಂ ಬೆನ್ನಿಗೆ ಕುರುಬ ಸಮುದಾಯದ ಸ್ವಾಮೀಜಿಗಳು ನಿಂತಿದ್ದಾರೆ. ಈ ಕಡೆ ಡಿಕೆ ಶಿವಕುಮಾರ್ ಅವರ ಬೆನ್ನಿಗೆ ಒಕ್ಕಲಿಗ ಸಮುದಾಯ ನಿಂತಿದೆ, ಸಮುದಾಯದ ಸ್ವಾಮೀಜಿಗಳು ನಿಂತಿದ್ದಾರೆ. ತಮ್ಮ ತಮ್ಮ ನಾಯಕರ ಪರವಾಗಿ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ನಂಜಾವಧೂತ ಶ್ರೀಗಳು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀಗಳೇ ನಮಸ್ತೆ.
ನಮಸ್ತೆ ಅಮ್ಮ, ನಮಸ್ತೆ.
ಎಸ್, DK Shivakumar ಅವರು ಸಿಎಂ ಆಗಬೇಕು ಅನ್ನೋ ಹಕ್ಕೊತ್ತಾಯ ಈಗ ಒಂದಷ್ಟು ಕಡೆಯಿಂದ ಬರ್ತಾ ಇದೆ.
ಹ್ಞೂ
ನೀವು ಕೂಡ ಹೇಳ್ತಾ ಇದ್ದೀರಿ ಸಿದ್ದರಾಮಯ್ಯನವರು DK Shivakumar ಅವರಿಗೆ ಅಧಿಕಾರವನ್ನ ಬಿಟ್ಟುಕೊಡ್ಬೇಕು, ಸಿಎಂ ಆಗಬೇಕು ಅವರು ಅಂತ. ಸೊ ನಿಮ್ಮ ಮನವಿ ಏನು?
ಹ್ಞೂ ನಮ್ಮ ಮನವಿ ಏನಿಲ್ಲ, ಅವ್ರ ಪಕ್ಷದ ಹಿರಿಯರು ಸಿದ್ದರಾಮಯ್ಯನವರು ಮೊದಲನೇ ಅವಧಿ ಆಡಳಿತ ಕೊಡಲಿ, ಎರಡನೇ ಅವಧಿಗೆ ಶಿವಕುಮಾರ್ ಅವ್ರಿಗೆ ಅವಕಾಶ ಆಗಲಿ ಆಗಿ ಅಂತ ಹೇಳಿರುವಂಥದ್ದು ಎಲ್ಲೋ ಒಂದು ಕಡೆ ಚರ್ಚೆ ಆಗ್ತಾ ಇದೆ.
ಓಕೆ
ಅದರಂತೆ ಅವರ ಮುಖ್ಯಸ್ಥರು, ಅವ್ರ ಪಕ್ಷದ ಹಿರಿಯರು ಆ ವಿಷಯದಲ್ಲಿ ಭಾಳ ಬೇಗನೆ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಿ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಅಷ್ಟೆ.
ಓಕೆ, ಈ ತರ ಅಧಿಕಾರ ಹಂಚಿಕೆಗೆ ಒಂದು ಮಾತುಕತೆ ಆಗಿತ್ತು, ಒಪ್ಪಂದ ಆಗಿತ್ತು ಅನ್ನೋದು ಈ ಹಿಂದೆ ನಿಮ್ ಗಮನದಲ್ಲಿತ್ತ?
ಇಲ್ಲ, ಈಗೆಲ್ಲ ಅದು 4-5 ದಿವಸದಿಂದ ನಿಮ್ಮ ಮಾಧ್ಯಮಗಳ ಮೂಲಕನೇ ನಾವು ತಿಳ್ಕೊಳ್ತಾ ಇದ್ದೀವಲ್ಲ. ಶಿವಕುಮಾರ್ ಅವರು ನಮಗೆ ಯಾವತ್ತೂ ಈ ವಿಷಯವನ್ನು ಪ್ರಸ್ತಾಪ ಮಾಡಿಲ್ಲ. ಅವರು ಸಮುದಾಯದ ಇದಕ್ಕೆ ನಮಗೆ ಬೆಂಬಲ ನೀಡಿ, ನಮ್ಮ ಜೊತೆ ನಿಲ್ಲಿ ಅಧಿಕಾರ ಹಸ್ತಾಂತರದಲ್ಲಿ ಅಂತೇಳಿ ಪಾಪ ಯಾರನ್ನೂ ಕೂಡ ಕೇಳಲಿಲ್ಲ. ಆದರೆ ಇದು ಗೊಂದಲ ಆಗ್ತಾ ಇರೋದನ್ನು ನೋಡಿ ಎಲ್ಲೋ ಒಂದು ಕಡೆ ಆಳ್ದ ಮೇಲೆ ದುಷ್ಪರಿಣಾಮ ಆಗ್ತಾ ಇದೆ, ಜನಗಳಿಗೆ ಗೊಂದಲ ಆಗ್ತಾ ಇದೆ. ಆದಷ್ಟು ಬೇಗನೆ ತೀರ್ಮಾನ ಆಗಲಿ ಇದು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ.
ಓಕೆ, DK Shivakumar ಅವ್ರಿಗೆ ಯಾವ ರೀತಿ ಬೆಂಬಲ ಸಿಗ್ತಾ ಇದೆಯೋ ಸಿದ್ದರಾಮಯ್ಯನವರಿಗೂ ಕೂಡ ಮತ್ತೊಂದು ಕಡೆಯಿಂದ ಬೆಂಬಲ ಸಿಗ್ತಾ ಇದೆ. ಅವರ ಬೆಂಬಲಿಗರು ಹೇಳ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಅಧಿಕಾರವನ್ನ ಬಿಟ್ಟುಕೊಡ್ಬೇಡಿ ಅಂತ.
ಖಂಡಿತ ಖಂಡಿತ.
ಸೊ ಇಂಥ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತೀರಿ?
ಸಿದ್ದರಾಮಯ್ಯನವರು ಯಾವತ್ತೂ ಕೂಡ ಬಹಳ ದೊಡ್ಡ ನಾಯಕರು, ಅದರಲ್ಲೇ ಎರಡನೇ ಮಾತೇ ಇಲ್ಲ. ಅವ್ರ ಬಗ್ಗೆ ಎಲ್ರಿಗೂ ಕೂಡ ಗೌರವ ಇದೆ, ಪ್ರೀತಿ ಇದೆ. ಆದರೆ ಒಕ್ಕಲಿಗ ಸಮುದಾಯವನ್ನು ಕೂಡ ಗ್ರ್ಯಾಂಟೆಡ್ ಆಗಿ ಯಾರು ತಗೋಬಾರ್ದಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ 1990ನೇ ಸಾಲಿನಿಂದಲೂ ನಾವು ನೋಡಿಕೊಂಡೇ ಬಂದಿದ್ದೀವಿ. ದೇವೇಗೌಡರು ಅಧಿಕಾರ ಸ್ವೀಕಾರ ಮಾಡಬೇಕಾದ್ರೆ ಇಷ್ಟೆಲ್ಲ ಘಟನೆಗಳು ನಡೆದವು, ಸವಾಲುಗಳನ್ನ ಎದುರಿಸಬೇಕಾಯಿತು. SM Krishna ಅವರು ಪಕ್ಷದ ಅಧ್ಯಕ್ಷರಾಗಿ ಮುಖ್ಯಮಂತ್ರಿಗಳಾಗಲಿಕ್ಕೆ ಎಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕಾಯಿತು.
ಹ್ಮ್ ಹ್ಮ್
ಕುಮಾರಣ್ಣವರು 2 ಸರಿ ಮುಖ್ಯಮಂತ್ರಿಗಳಾಗಿ 2 ಸರಿ ಸಾಲ ಮನ್ನಾ ಮಾಡಿ ಕೊನೆಗೆ ಅವ್ರನ್ನೆಲ್ಲ ಯಾವ ರೀತಿ ನಡೆಸ್ಕೊಳ್ಳಾಯಿತು, ಇದೆಲ್ಲ ನಾವು ಗಮನಿಸ್ತಾ ಇದ್ದೀವಲ್ಲ.
ಹ್ಮ್ ಹ್ಮ್
ಯಾಕಾಗಿ ಈ ಸಮುದಾಯಕ್ಕೆ ಈ ಥರದ ನೋವುಗಳು ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆ ರೀತಿಯೇ ಶಿವಕುಮಾರ್ ಕೂಡ ನೀವೆಲ್ಲರೂ ನೋಡಿದಂತೆಯೇ ಎಲ್ಲ ಸವಾಲುಗಳನ್ನು, ಸಂಕಷ್ಟಗಳನ್ನು ಅವರ ಪಕ್ಷಕ್ಕಾಗಿ ಎದುರಿಸಿ
ಹ್ಮ್ ಹ್ಮ್
ತಮ್ಮದೆಲ್ಲವನ್ನೂ ಕೂಡ ಅವರ ಪಕ್ಷಕ್ಕಾಗಿ ತ್ಯಾಗ ಮಾಡಿಕೊಂಡು ಪಕ್ಷದ ಅಧ್ಯಕ್ಷರಾಗಿ ಅವರ ಪಕ್ಷವನ್ನು ಅಧಿಕಾರಕ್ಕೆ ತಂದು ಆ ಮೊದಲನೇ ಅವಧಿ ನಮ್ಮ ಹಿರಿಯರು ಮುಖಂಡರು ಸಿದ್ದರಾಮಯ್ಯನವ್ರಿಗೆ ಅವಕಾಶ ಆಗಬೇಕು ಅಂತೇಳಿ ಬಿಟ್ಕೊಟ್ಟು ಈಗ ನನಗೂ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಕೇಳೋದ್ರಲ್ಲಿ ಏನು ದೊಡ್ಡ ತಪ್ಪೇನಿಲ್ಲ ಅಂತೇಳಿ ನನಗೆ ಅನ್ನಿಸ್ತದೆ.
ಹ್ಮ್ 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 ಓಕೆ, ಈಗ KN Rajanna ಅವರು ಕೂಡ ಒಂದು ಹೇಳಿಕೆ ಕೊಟ್ಟರು.
ಅದನ್ನು
ಸ್ವಾಮೀಜಿಗಳು ಈ ರಾಜಕೀಯ ಬೆಳವಣಿಗೆ ಬಗ್ಗೆ ರಿಯಾಕ್ಟ್ ಮಾಡ್ತಿರೋದ್ರ ಬಗ್ಗೆ ಒಂದು ಬೇಸರ ವ್ಯಕ್ತಪಡಿಸಿದ್ರು. ಧರ್ಮದ ಚೌಕಟ್ಟಿನಲ್ಲಿ ಕೆಲಸ ಮಾಡೋರು ರಾಜಕೀಯದ ಚೌಕಟ್ಟು ಬೇಡ ಅಲ್ವಾ ಅಂತ.
ಖಂಡಿತ ಖಂಡಿತ.
ಎಸ್, ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಖಂಡಿತ ಅವರ ಅಭಿಪ್ರಾಯನೂ ಕೂಡ ಒಪ್ಪುವಂಥದ್ದೇನೆ. ಯಾವ ಸ್ವಾಮಿಗಳು ಕೂಡ ಬೇಕಾಗಿ ಇಂಥ ಚರ್ಚೆಗಳಲ್ಲಿ ಪಾಲ್ಗೊಳ್ಳೋದಿಲ್ಲ. ಅದು ಅವರ ಇಂಟ್ರೆಸ್ಟೆಡ್ ಸಬ್ಜೆಕ್ಟ್ ಕೂಡ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ಸಮೂಹದ ಧ್ವನಿಯಾಗಿ ಎಲ್ಲ ಸಮೂಹ ಬಂದು ನಿಮ್ಮ ಜೊತೆ ಮಾತಾಡೋಕ್ಕಾಗೋದಿಲ್ಲ ಹಾಗೆ ಅಂತೇಳಿ ನಮ್ಮಂಥವ್ರಿಗೆ ಅವರ ಭಾವನೆಗಳನ್ನು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಾಗ ಅವರ ಧ್ವನಿಯಾಗಿ ಕೆಲವೊಂದು ಸರಿ ಹೇಳಬೇಕಾಗ್ತದೆ ನಮ್ಮ ಅಭಿಪ್ರಾಯವನ್ನು.
ಓಕೆ, ಈಗ DK Shivakumar CM ಆಗಬೇಕು ಅಂತ ಒಕ್ಕಲಿಗ ಸಮುದಾಯ ಒತ್ತಾಯ ಮಾಡ್ತಾ ಇದೆ, ಸಮುದಾಯದ ಸ್ವಾಮೀಜಿಗಳು ಒತ್ತಾಯ ಮಾಡ್ತಾ ಇದ್ದಾರೆ.
ಇದು
ಅದ್ರ ಬೆನ್ನಲ್ಲೇ ಸಿದ್ದರಾಮಯ್ಯನವರ ಪರವಾಗಿಯೂ ಕೂಡ ಕುರುಬ ಸಮುದಾಯದ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡ್ತಿದ್ದಾರೆ.
ನೀವ್ಯಾಕೆ ಒಕ್ಕಲಿಗ ಸಮುದಾಯ ಅಷ್ಟೇ ಒತ್ತಡ ಮಾಡ್ತಾ ಇದೆ, ಒತ್ತಾಯ ಮಾಡ್ತಾ ಇದೆ ಅಂತ ಅಂದ್ಕೊಳ್ತೀರಿ? ಎಲ್ಲ ವರ್ಗಗಳು ಕೂಡ ನೀವು ಕಳೆದ 4-5 ದಿವಸದಿಂದ ನೋಡಿದ ಹಾಗೆ ಎಲ್ಲ ವರ್ಗದ ನಾಯಕರು, ಎಲ್ಲ ಧರ್ಮದ ನಾಯಕರು ಕೂಡ ಶಿವಕುಮಾರ್ಗೊಂದು ಅವಕಾಶ ಆಗಬೇಕು, ಶಿವಕುಮಾರ್ ಅವರು ಈ ಪಕ್ಷಕ್ಕಾಗಿ ತಮ್ಮದೆಲ್ಲವನ್ನೂ ಕೂಡ ಅರ್ಪಣೆ ಮಾಡಿಕೊಂಡಿದ್ದಾರೆ ಮತ್ತು ಪಕ್ಷದ ಶಿಸ್ತಿನ ಸಿಪಾಯಿ, ಅದರಿಂದ ಅವ್ರಿಗೂ ಒಂದು ಅವಕಾಶ ಆಗಲಿ ಹಾಗೆ ಅಂತ ಕೇಳ್ತಾ ಇದ್ದಾರಲ್ಲ, ನೀವ್ಯಾಕೆ ಒಕ್ಕಲಿಗರಷ್ಟೇ ಕೇಳ್ತಾ ಇದ್ದಾರೆ ಅಂತೇಳಿ ಅಂದ್ಕೊಳ್ತೀರಾ?
ಅಲ್ಲ, ಇಂಥವರು ಸಿಎಂ.
ಆಮೇಲೆ ಸಿದ್ದರಾಮಯ್ಯನವ್ರ ಬಗ್ಗೆ ಯಾರ್ದು ಕಂಪ್ಲೇಂಟ್ ಇಲ್ಲ. ಸಿದ್ದರಾಮಯ್ಯನವ್ರ ಬಗ್ಗೆ ಯಾರ್ದು ಕಂಪ್ಲೇಂಟ್ ಇಲ್ಲ. ಸಿದ್ದರಾಮಯ್ಯನವರು ಕಳೆದ 5 ವರ್ಷವನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ಆಡಳಿತ ನಡೆಸಿದ್ದಾರೆ, ಜನಗಳ ಭಾವನೆ ಅರ್ಥ ಮಾಡ್ಕೊಂಡು ಕೆಲಸ ಮಾಡಿದ್ದಾರೆ. ಈ 2.5 ವರ್ಷ ಭಾಳ ಸವಾಲು ಅವ್ರಿಗೆ. ಅದರಲ್ಲೂ 5 ಗ್ಯಾರಂಟಿಗಳನ್ನ ಕೊಟ್ಟು ಆ 5 ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಾರೆ. ಆಡಳಿತವನ್ನು ಅತ್ಯಂತ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ಅವರು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಯಾರ್ದು ಕಂಪ್ಲೇಂಟ್ ಇಲ್ಲ. ಏನಂದರೆ ಅವರು ಹಿರಿಯರು ಮಾತು ಕೊಟ್ಟಿದ್ದಾರೆ, ಆದ್ರಿಂದ ಆ ಮಾತನ್ನು ಉಳಿಸ್ಕೊಳ್ಳಿ ಅನ್ನುವಂಥದ್ದು ಅಷ್ಟೇ ಮಾತು.
ಓಕೆ, ಈಗ ಒಂದ್ ವೇಳೆ ಸಿದ್ದರಾಮಯ್ಯನವರೇ ಮುಂದಿನ 5 ವರ್ಷ ಅಂದ್ರೆ ಈಗ 2.5 ವರ್ಷ ಏನು ಉಳಿದಿದೆ ಸಿಎಂ ಆಗಿ ಮುಂದುವರಿಲಿ ಅಂತ ಹೈಕಮಾಂಡ್ ಡಿಸೈಡ್ ಮಾಡಿದ್ರೆ ನಿಮ್ಮ ಸ್ಟ್ಯಾಂಡ್ ಏನಾಗಿರುತ್ತೆ?
ಅದು ಮಾಡಬೇಕು ಅಂತ ಈಗ ಅವರು ಕುತ್ಕೊಂಡು ಇಬ್ಬರನ್ನು ಕುಂಡ್ರಿಸಿ ಹಿಂದೆ 2.5 ವರ್ಷದಿಂದ ಏನು ಮಾತುಕತೆ ಆಗಿತ್ತು ಅದನ್ನು ಮೆಲ್ಕು ಹಾಕಿ ಅಕಸ್ಮಾತ್ ಏನಾದರೂ ಅವರು ಮಾತು ಕೊಟ್ಟಿದ್ರೆ, ನಾವೆಲ್ಲ ಈ ಗೋವಿನ ಹಾಡುಗಳನ್ನೆಲ್ಲ ಕೇಳಿದ್ದೀವಿ, ನೀವು ಕೇಳಿದ್ದೀರಿ, ಕೊಟ್ಟ ಮಾತನ್ನು ತಪ್ಪಿ ನಡೆದರೆ ಅಂತ. ಹಾಗಾಗಿ ಅವರು ಅದನ್ನು ಕೂಡ ಅರ್ಥ ಮಾಡಿಕೊಂಡು ತಮ್ಮ ನಿರ್ಧಾರವನ್ನು, ನಿಲುವನ್ನು ಹೈಕಮಾಂಡ್ ಅವರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ವ್ಯಕ್ತಪಡಿಸಲಿ ಅನ್ನುವಂಥದ್ದು ನಮ್ಮ ಆಶಯ.
ಹೌದು, ಈಗ ಕೊಟ್ಟ ಮಾತನ್ನ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ. ಬಟ್ ಅದನ್ನ ಸಿದ್ದರಾಮಯ್ಯನವ್ರು ಹೇಳ್ತಾ ಇರೋದೇ ಬೇರೆ ಅಲ್ವಾ? ಅಧಿಕಾರ ಹಂಚಿಕೆ ಬಗ್ಗೆ ಮಾತೇ ಆಗಿಲ್ಲ ಅಂತ, ಒಪ್ಪಂದನೇ ಆಗಿಲ್ಲ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ದಾರೆ. ಆದ್ರೆ DK Shivakumar ಅವ್ರು ಹೇಳ್ತಾ ಇರೋದು ಒಂದು ಸೀಕ್ರೆಟ್ ಒಪ್ಪಂದ ಆಗಿದೆ ಅಂತ.
ಇಲ್ಲ ಇಲ್ಲ, ಅವರು ಅದನ್ನು ಯಾರು ಹೇಳಬೇಕು? ನಾವು ನೋಡಿದವರಲ್ಲ, ನೀವು ನೋಡಿದವರಲ್ಲ. ಅದನ್ನು ಆ ಪಕ್ಷದ ಹಿರಿಯರು ಹೇಳ್ಬೇಕು. ಅದನ್ನು ಯಾರು ಖರ್ಗೆ ಅಂತವರು ಅಥವಾ ಸೋನಿಯಾ ಗಾಂಧಿ ಅಂತವರು ಅಥವಾ ರಾಹುಲ್ ಗಾಂಧಿ ಅಂತವರು ಅವರೇ ಹೇಳ್ಬಹುದು. ಅವ್ರಿಗಷ್ಟೇ ಅದರ ಅಧಿಕಾರ ಇರುವಂಥದ್ದು, ಈ ಒಪ್ಪಂದ ಆಗಿಲ್ಲ ಅಂತ ಹೇಳಲಿಕ್ಕೆ.
ಅಲ್ಲ, ಇಂಥವರು ಸಿಎಂ ಆಗಬೇಕು ಅನ್ನೋದನ್ನ ಬಹಿರಂಗವಾಗಿ ಸ್ವಾಮೀಜಿಗಳು ಹೇಳುವಂತ ಪರಿಸ್ಥಿತಿ ಯಾಕೆ ಬಂತು ಅಂತೀರಿ?
ಅದೇ ನಾವು ಹೇಳಿದ್ವಲ್ಲ, ಯಾರಿಗೂ ಯಾವ ಸಮುದಾಯದ ಸ್ವಾಮಿಗಳಿಗೂ ಇದರಲ್ಲಿ ಇಂಟರ್ಫಿಯರ್ ಆಗಬೇಕು ಹಾಗೆ ಅಂತೇಳಿ ಇರೋದಿಲ್ಲ, ಅದರ ಅವಶ್ಯಕತೆನೂ ನಮಗಿಲ್ಲ. ಆದರೆ ಒಂದು ಸಮೂಹ ಅದನ್ನು ಬಯಸಿದಾಗ ಅವರ ಧ್ವನಿಯಾಗಿ ನಾವು ಹೇಳಲಿಲ್ಲ ಅಂದರೆ ಅದು ಎಲ್ಲೋ ಒಂದು ಕಡೆ ತಪ್ಪಾಗ್ತದೆ. ಹಾಗಾಗಿ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಷ್ಟೇ ನಮ್ಮ ಕೆಲಸ.
ಓಕೆ, ಈಗ DK Shivakumar ಅವರ ಬಗ್ಗೆ ಅನೇಕರು ಭವಿಷ್ಯ ನುಡಿಯೋವಾಗ್ಲೂ ಹೇಳಿದ್ದಾರೆ, ಈಗ DK Shivakumar ಅವರು CM ಆಗಿಲ್ಲ ಅಂದ್ರೆ ಮುಂದೆ ಎಂದೂ CM ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ. ಒಂದ್ ವೇಳೆ ಈಗ ಈ ಮುಂದಿನ 2.5 ವರ್ಷ DK Shivakumar ಅವರಿಗೆ ಅಧಿಕಾರ ಕೈ ತಪ್ಪಿತು ಅಂತ ಅಂದ್ರೆ, ಈಗ 2028 ಮುಂದಿನ ಚುನಾವಣೆ ಸಂದರ್ಭದಲ್ಲಾದ್ರೂ ಅವರಿಗೆ CM ಸ್ಥಾನ ಸಿಗ್ಲಿ ಅಂತ ಹೇಳ್ತೀರಾ ಅಥವಾ ಈಗಲೇ ಸಿಗಬೇಕು ಅಂತೀರಾ?
ನಾನು ಹೇಳ್ತಾ ಇದ್ದೀನಲ್ಲ, ಸಮುದಾಯವನ್ನು ಗ್ರ್ಯಾಂಟೆಡ್ ಆಗಿ ಯಾರು ತಗೋಬಾರ್ದು. ಕುಮಾರಣ್ಣವ್ರಿಗಾದಂಥ ಅನ್ಯಾಯ, ದೇವೇಗೌಡರಿಗಾದಂಥ ಅನ್ಯಾಯ, SM Krishna ಅವ್ರಿಗಾದಂಥ ಅನ್ಯಾಯ, ಸದಾನಂದ ಗೌಡರು ಎಷ್ಟು ಪ್ರಾಮಾಣಿಕರು, ಎಷ್ಟು ಒಳ್ಳೆ ಆಡಳಿತ ನೀಡಿದ್ರು, ಅವ್ರಿಗಾದಂಥ ಅನ್ಯಾಯ ಮತ್ತು ಶಿವಕುಮಾರ್ಗೂ ಆಗೋದು ಬೇಡ ಅನ್ನುವಂಥದ್ದು ಸಮುದಾಯದ ಅಭಿಪ್ರಾಯ ಮತ್ತು ಬೇರೆ ಬೇರೆ ವರ್ಗದ ಜನಗಳ ಅಭಿಪ್ರಾಯ ಅಂತೇಳಿ ನಾನು ಭಾವನೆ ಮಾಡ್ತೇನೆ.
ಅಲ್ಲ, ಓಕೆ, ನೀವು ಸಮುದಾಯದ ಬಗ್ಗೆ ಮಾತಾಡ್ತಾ ಇದ್ದೀರಿ, ಬಟ್ ಹೀಗೆ ಒಂದೊಂದೇ ಸಮುದಾಯದ ಸ್ವಾಮೀಜಿಗಳು ಓಪನ್ ಆಗಿ ಈ ತರ ಹೇಳೋದಕ್ಕೆ ನಿಂತು ಬಿಟ್ರೆ ಹೆಂಗೆ ಅಂತ ಈ ಪರಿಸ್ಥಿತಿ ನಿಭಾಯಿಸೋದು?
ಅವಶ್ಯಕತೆ ಇಲ್ಲ. ಯಾವ ಸ್ವಾಮಿಗಳಿಗೂ ಕೂಡ ಇದರಲ್ಲಿ ಭಾಗವಹಿಸುವಂಥದ್ರಲ್ಲಿ ಖಂಡಿತ ಯಾರೂ ಇಷ್ಟಪಟ್ಟು ಈ ಕೆಲಸವನ್ನು ಮಾಡೋದಿಲ್ಲ, ಅದರ ಅವಶ್ಯಕತೆನೂ ಅವ್ರಿಗಿಲ್ಲ.
ಹ್ಮ್ ಹ್ಮ್ ಹ್ಮ್
ರಾಜಣ್ಣವ್ರು ಹೇಳಿರೋದೇ ಸರಿ.
ಓಕೆ, ಅಂದ್ರೆ ಸ್ವಾಮೀಜಿಗಳು ಇದ್ರಲ್ಲಿ ಮಧ್ಯಪ್ರವೇಶ ಮಾಡೋದು ಬೇಡ ಅಂತ.
ನಮ್ಮ ಅಭಿಪ್ರಾಯನೂ ಅದೇನೆ, ಬೇಕಿಲ್ಲ. ಅವ್ರ ಹಿರಿಯರು ಬಂದು 2 ವರ್ಷದ ಹಿಂದೆ ಈ ಮಾತುಕತೆ ಆಗಿತ್ತು, ಅದಾಗ್ಯೂ ಕೂಡ ಈ ಥರ ನಿರ್ಧಾರ ನಾವು ತಗೊಂಡಿದ್ದೀವಿ ಹಾಗೆ ಅಂತ ಹೇಳಿದ್ರೆ ಅವರಿಬ್ಬರು ಒಪ್ಕೊಂಡಿದಾರಲ್ಲ, ಶಿವಕುಮಾರ್ ಅವರು ಒಪ್ಕೊಂಡಿದ್ದಾರೆ, ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಕೇಳ್ತೀನಿ ಅಂತ ಸಿದ್ದರಾಮಯ್ಯನವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಗೊಂದಲನೇ ಬಗೆಹರಿದು ಬಿಡುತ್ತಲ್ಲ, ಅವ್ರು ಆ ಕೆಲಸ ಮಾಡಲಿ.
ಹ್ಮ್ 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 ಅಲ್ಲ, ರಾಜಕೀಯ ಅಂದ್ರೇನೆ ಹಾಗೆ. ಈಗ ಒಂದು ಸಮುದಾಯದ ಸ್ವಾಮೀಜಿ ಒಬ್ಬ ನಾಯಕನ ಪರವಾಗಿ ಬ್ಯಾಟ್ ಮಾಡ್ತು ಅಂತ ಅಂದ್ರೆ ಮತ್ತೊಬ್ಬ ನಾಯಕರ ಪರವಾಗಿ ಮತ್ತೊಂದು ಸಮುದಾಯದ ಸ್ವಾಮೀಜಿಗಳು ಬ್ಯಾಟಿಂಗ್ ಮಾಡೇ ಮಾಡ್ತಾರೆ.
ಹ್ಞೂ
ಈಗ ಒಕ್ಕಲಿಗ ಸಮುದಾಯ ಕೂಡ ಪ್ರೆಸ್ ಮೀಟ್ ಮಾಡ್ತು ಅಂತ ಅದ್ರ ಬೆನ್ನಲ್ಲೇ ಈಗ ಅಹಿಂದ ಒಕ್ಕೂಟ ಕೂಡ ಪ್ರೆಸ್ ಮೀಟ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಹಂಗೆ ಬ್ಯಾಕ್ ಟು ಬ್ಯಾಕ್ ನಡೀತಾನೆ ಇರುತ್ತೆ ಬೆಳವಣಿಗೆ.
ಖಂಡಿತ ಖಂಡಿತ, ಅದಕ್ಕಾಗಿ ನಾವು ಹೇಳ್ತಾ ಇದ್ದೇವೆ, ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಇಬ್ಬರೂ ಸೇರಿ ಹೇಗೆ ಅವರ ಪಕ್ಷವನ್ನು ಅಧಿಕಾರಕ್ಕೆ ತಂದರು ಮತ್ತು ಉತ್ತಮ ಆಡಳಿತವನ್ನು ಜೊತೆ ಜೊತೆಯಾಗಿ ಕೊಡ್ತಾ ಇದ್ದಾರೆ, ಅದೇ ರೀತಿ ಅವರು ಹಿರಿಯರ ಸಮ್ಮುಖದಲ್ಲಿ ಅವರಿಬ್ಬರು ಕುತ್ಕೊಂಡು ಬೇಗ ಬಗೆಹರಿಸ್ಕೊಳ್ಳಿ ಈ ಸಮಸ್ಯೆಯನ್ನು ಅನ್ನುವಂಥದ್ದು.
ಹ್ಮ್ ಹ್ಮ್ ಓಕೆ, ಅಲ್ಲ, ಇದು ಒಂದು ಇದು ಬಹಳ ದೊಡ್ಡ ಗೊಂದಲ ಆಗ್ತಾ ಇದೆ ದಿನದಿಂದ ದಿನಕ್ಕೆ.
ಇದು ಆದಿ ಬೀದಿಯಲ್ಲಿ ಚರ್ಚೆ ಆಗುವಂಥ ವಿಷಯ ಆಗಬಾರ್ದು.
ಈಗ ಫೈನಲಿ ಕೇಳಬೇಕು ಅಂತ ಅಂದ್ರೆ ಈ ಗೊಂದಲ ಬಗೆಹರಲಿ ಅಂತ ಹೇಳ್ತಿರೋ ಅಥವಾ ಈ ಟರ್ಮಲ್ಲಿ ಅಲ್ಲದೆ ಹೋದ್ರೂ ಮುಂದಿನ ಸಲ ಆದ್ರೂ DK Shivakumar ಅವ್ರಿಗೆ ಅಧಿಕಾರ ಸಿಗ್ಲಿ, ಸಮುದಾಯಕ್ಕೆ ಮಣೆ ಹಾಕ್ಲಿ ಅಂತ ಹೇಳ್ತಿರೋ?
ಹ್ಞೂ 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 ಅವ್ರ ಪಕ್ಷದ ಹಿರಿಯರು ಹೊರಗೆ ಬಂದು ಇದನ್ನು ಮಾತಾಡಬೇಕಾಗ್ತದೆ. 2.5 ವರ್ಷದ ಹಿಂದೆ ಅವ್ರು ಏನು ತೀರ್ಮಾನ ಮಾಡಿಕೊಂಡಿದ್ರು ಅಥವಾ ಮಾಡಿಕೊಂಡಿಲ್ಲ, ಅದನ್ನು ಅವ್ರು ಹೇಳಿದ ಹೇಳಿಕೆ ಮೇಲೆಗೆ ಇವೆಲ್ಲವೂ ಕೂಡ ಚರ್ಚೆ ಆಗ್ತವೆ. ಅದರಿಂದ ಅವ್ರು ಬಂದು ಮಾತಾಡಲಿ. ಈಗ ಖರ್ಗೆ ಅವರು ಕೂಡ ಎಲ್ಲೂ 2.5 ವರ್ಷದಿಂದ ನಾನು ಶಿವಕುಮಾರ್ಗೆ ಮಾತು ಕೊಟ್ಟಿಲ್ಲ ಅಂತ ಹೇಳಿಲ್ಲ, ಸೋನಿಯಾ ಗಾಂಧಿ ಅವರು ಹೇಳಿಲ್ಲ, ರಾಹುಲ್ ಗಾಂಧಿ ಅವರು ಹೇಳಿಲ್ಲ.
ಈಗ ಹ್ಮ್ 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 ರಾಜ್ಯ ರಾಜಕೀಯದಲ್ಲಿ ಒಕ್ಕಲಿಗ ಸಮುದಾಯ ಶ್ರೀಗಳೇ ಬಹಳ ಪ್ರಭಾವಿ ಸಮುದಾಯ ಇದು.
ಅವರಲ್ಲಿ ಯಾರಾದರೂ ಒಬ್ಬರು ಬಂದು ಇಲ್ಲ ಇದು ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ.
ಈಗ ಒಂದ್ ವೇಳೆ DK Shivakumar ಅವ್ರಿಗೆ ಅಧಿಕಾರ ಮಿಸ್ ಆಯ್ತು ಅಂದ್ರೆ ಸಮುದಾಯ ಅದನ್ನ ಹೇಗ್ ತಗೊಳುತ್ತೆ?
ಹ್ಞೂ ಹ್ಞೂ
ಸಮುದಾಯದ ಸ್ವಾಮೀಜಿಗಳು ಇಷ್ಟು ಹಕ್ಕೊತ್ತಾಯ ಮಾಡ್ತಿದಾರಲ್ಲ, ಸ್ವಾಮೀಜಿಗಳು ಹೇಗ್ ತಗೋತಾರೆ ಅದನ್ನ? ಅದು ಕಷ್ಟ ಅಲ್ವಾ?
ಹ್ಞೂ ನಾವು ಸಮಚಿತವಾಗಿ ತಗೊಳ್ತೀವಿ. ಇದರಲ್ಲಿ ನಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿರೋದಿಲ್ಲ. ನಾವು ಸಮುದಾಯ ಧ್ವನಿಯಾಗಷ್ಟೇ ಮಾತಾಡುವಂಥದ್ದಾದ್ರಿಂದ ನಾವು ಸಮಚಿತವಾಗಿ ಇವೆಲ್ಲವನ್ನು ಪರಿಗಣಿಸ್ತೀವಿ.
ಹ್ಮ್ ಹ್ಮ್
ಯಾಕಂದರೆ ನೋಡಿ, ಈಗ ಮಾಡದೇ ಇರುವಂಥ ತಪ್ಪುಗಳಿಗೆ ಕುಮಾರಸ್ವಾಮಿ ಅವರು ನೋವು ಅನುಭವಿಸ್ಬೇಕಾಯ್ತು, ದೇವೇಗೌಡರು ನೋವು ಅನುಭವಿಸ್ಬೇಕಾಯ್ತು, ಕೃಷ್ಣ ಅವರು ನೋವು ಅನುಭವಿಸ್ಬೇಕಾಯ್ತು, ಸದಾನಂದ ಗೌಡರು ನೋವು ಅನುಭವಿಸ್ಬೇಕಾಯ್ತು. ಇದು ಮುಂದುವರಿಬಾರ್ದು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಓಕೆ, ಈಗ
ಇದು ಮುಂದುವರಿಬಾರ್ದು. ಸಮುದಾಯ ಗ್ರ್ಯಾಂಟೆಡ್ ಆಗಿ ಯಾರು ಕೂಡ ತಗೋಬಾರ್ದು ಅಂತೇಳಿ ನಾನು ಹೇಳ್ತೀನಿ. ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಬಾರ್ದು ಈ ಸಮುದಾಯ. ಈ ಸಮುದಾಯಕ್ಕೆ ತನ್ನದೇ ಆದ ನಿಲುವುಗಳಿದ್ದಾವೆ, ಅಭಿಪ್ರಾಯ ಇದೆ, ಮತ್ತು ತಳವರ್ಗದ ಧ್ವನಿಯಾಗಿ ಸಾವಿರಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿರುವಂಥ ಒಂದು ಸಮುದಾಯ ಒಕ್ಕಲಿಗ ಸಮುದಾಯ. ಆ ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು ಅನ್ನುವಂಥದ್ದಷ್ಟೇ ನಮ್ಮ ಆಶಯ.
ಈಗ ಒಂದ್ ವೇಳೆ ಅಧಿಕಾರ ಮಿಸ್ ಆಯ್ತು ಅಂದ್ರೆ ಅನ್ಯಾಯ ಆಯ್ತು ಅಂತ ತಗೋತೀರಾ? ಅನ್ಯಾಯ ಆಯ್ತು ಅಂತ
ಅದೇ ಹೇಳಿ ಅವರು ಅವ್ರ ಪಕ್ಷದ ಹಿರಿಯರು ಹೇಳಿದ ಮೇಲೆ ಅದು ಏನು ತಗೋಬೇಕು ನಿರ್ಧಾರ, ಅದನ್ನು ಯೋಚನೆ ಮಾಡ್ತೀವಿ.
ಒಂದ್ ವೇಳೆ ಅಧಿಕಾರ ಮಿಸ್ ಆಯ್ತು ಅಂದ್ರೆ ಇಡೀ ಸಮುದಾಯದ ಸಮಾಧಾನ ಮಾಡುವಂತಹ ಜವಾಬ್ದಾರಿ ಸ್ವಾಮೀಜಿಗಳ ಮೇಲಿರುತ್ತೆ, ಸಮುದಾಯವನ್ನ ಪ್ರತಿನಿಧಿಸುವಂತಹ ಸ್ವಾಮೀಜಿಗಳು. ಆಗ
ಹಾಂ, ಖಂಡಿತ. ಹ್ಞೂ, ಹೌದೌದು, ಅದ ನಿರ್ಧಾರ ಹೊರಗೆ ಬರಲಿ, ಆಮೇಲೆ ಖಂಡಿತ ಮತ್ತೆ ಇದನ್ನು ಯೋಚನೆ ಮಾಡೋಣಂತೆ.
ಎಸ್, ನೋಡೋಣ ಶ್ರೀಗಳೇ ಏನಾಗುತ್ತೆ ಅಂತ ಗೊತ್ತಿಲ್ಲ, ಸಾಧ್ಯಾಸಾಧ್ಯತೆಗಳ ಬಗ್ಗೆ ಮಾತ್ರ ಮಾತಾಡಿ.
ಆಮೇಲೆ ಎಲ್ಲೂ ಕೂಡ ಯಾರಿಗೂ ಸಿದ್ದರಾಮಯ್ಯನವ್ರ ಬಗ್ಗೆ ಅಸಮಾಧಾನ ಇಲ್ಲ.
ಹಾ.
ಹಾಂ, ಅವ್ರ ಬಗ್ಗೆ ಯಾರಿಗೂ ಅಸಮಾಧಾನ ಇಲ್ಲ. ಆದರೆ ಅವರಿಗೆ ಸಿಗಬೇಕಂತ ಗೌರವನ ಪಕ್ಷ ಈಗಾಗಲೇ 2 ಟರ್ಮ್ ಕೊಟ್ಟಿದೆ.
ಹ್ಮ್ ಹ್ಮ್
ಇವ್ರಿಗೊಂದು ಅವಕಾಶ ಮಾಡಿಕೊಡ್ಲಿ ಅಂತೇಳಿ ನಾವು ಬಯಸೋದ್ರಲ್ಲಿ ಏನು ತಪ್ಪಿದೆ?
ಓಕೆ, ನೋಡೋಣ. ಹೈಕಮಾಂಡ್ ಅಂಗಳಕ್ಕೆ ಹೋಗಿದೆ ಈಗ ಈ ಇಶ್ಯೂ, ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಷ್ಟೇ.
ಹಾಂ,
Thank you, ಧನ್ಯವಾದಗಳು ಶ್ರೀಗಳೇ, Asianet Suvarna News ಜೊತೆ ಮಾತಾಡಿದ್ದಕ್ಕೆ.
ತುಂಬ ಸಂತೋಷ.
ಇದು Asianet news network ಪ್ರಸ್ತುತಿ.